ಸ್ಪೋರ್ಟ್ಸಲ್ಲಿ ಇಂಡಿಯಾಲ್ಲಿ ಪಾಪ್ಯುಲರ್ ಸ್ಪೋರ್ಟ್ ಅಂದರೆ ಕ್ರಿಕೆಟ್ ಹೇಳ್ತಾರಪ್ಪ, ಎಲ್ಲರೂ ಆಡ್ತಾರೆ, ಆಯಿತಾ? ಅದು ಬಿಟ್ಟು ಬ್ಯಾಡ್ಮಿಂಟನ್ನು. ನನ್ನ ಪ್ರಕಾರ, ನಿಜಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಈ ಪಿಕ್ಕಲ್ ಬಾಲು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಬ್ಯಾಡ್ಮಿಂಟನನ್ನು ಓವರ್ಟೇಕ್ ಮಾಡುತ್ತೆ, ಆಯಿತಾ?
More after six year to eighty years ತನಕನೂ ಎಲ್ಲ ಮಕ್ಕಳು ಎಲ್ಲ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಎಲ್ರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸಲ್ಲಿ ಭಾಗವಹಿಸ್ಬೋದು. ಅವ್ರದ್ದೇ ಈಕ್ವಲ್ ಸ್ಕಿಲ್ ಲೆವೆಲಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು.
ಏಷ್ಯನ್ ಲೆವೆಲ್ ಟೂರ್ನಮೆಂಟ್ಸು ಆಗಿರ್ಬೋದು ಮತ್ತು ಕಾಂಟಿನೆಂಟಲ್ ಟೂರ್ನಮೆಂಟ್ಸ್ ಆಗಿರ್ಬೋದು, ಎಲ್ಲನೂ ಬೆಂಗಳೂರಿಗೆ ತರಬೇಕು, ಬೆಂಗಳೂರಿನ ಜನಕ್ಕೆ ಮತ್ತು ರಾಜ್ಯದ ಜನಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಆ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ. ಇದು ಹದಿನೈದು ಲಕ್ಷದ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟು ಇಡೀ ಬೆಂಗಳೂರಲ್ಲಿ ನಡೀತಾ ಇರೋದು ಪಿಕಲ್ ಬಾಲ್ ಕ್ರೀಡೆಗೆ. ಇದು ಇಲ್ಲಿ ಪ್ಲೇಯರ್ಸ್ಗೆ ಒಂದು ಉತ್ತೇಜನ ಕೊಡಬೇಕು.
ಮತ್ತು ನಾನು ಆ, ಇಲ್ಲಿ ನಾಲ್ಕು ದಿವಸದಿಂದ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟಿಂದ ತುಂಬ seven almost more than seven hundred players, more than nine hundred matches ಆಗಿದೆ ಇವತ್ತಿನವರೆಗೂ. ಇನ್ನು ಫೈನಲ್ಸ್ ಎಲ್ಲ ನಡೀತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ತುಂಬ ಖುಷಿ ಆಗ್ತಾ ಇದೆ. ಬ್ಯಾಂಗ್ಳೂರಲ್ಲಿ ಕೆ ಎಸ್ ಪಿ ಎ ಇಂದ ಈ ಇಯರು ಬಿಗ್ ಟೂರ್ನಮೆಂಟ್, ಎರಡನೇ ಬಿಗ್ ಟೂರ್ನಮೆಂಟ್ ಆಗ್ತಾ ಇರೋದು. We are very proud. K S P A ನಡೆಸ್ತಾ ಇರೋದ್ರಿಂದ ಆ, ಇಷ್ಟು ತುಂಬ ಸ್ಟ್ಯಾಂಡರ್ಡ್ ಆಗಿ ಬರ್ತಾ ಇದೆ ಇದು. ಏಜ್ ಬ್ಯಾರಿಯರ್ ಇಲ್ಲ ನಿಮಗೆ. Around more after six year to eighty years ತನಕನೂ ಎಲ್ಲ ಮಕ್ಕಳು ಎಲ್ಲ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರಿಗೂ ಎಲ್ರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸಲ್ಲಿ ಭಾಗವಹಿಸ್ಬೋದು. ಅವ್ರದ್ದೇ ಈಕ್ವಲ್ ಸ್ಕಿಲ್ ಲೆವೆಲಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು. ಅವ್ರಿಗೂ ಒಂಥರ ಹುಮ್ಮಸ್ಸು. ಈವನ್ ನಾನು ಆ, ಎಷ್ಟು ಒಳ್ಳೊಳ್ಳೆ ಮ್ಯಾಚಸ್ ನೋಡಿದ್ದೀನಿ. Sixty plus, fifty plus category ಎಲ್ಲ ಇದೆ. ಸ್ಪೆಷಲಿ ಡಬ್ಲ್ಯೂ ಎಲ್ಲ ಕಡೆ ಬರೀ ಫಿಫ್ಟಿ ಪ್ಲಸ್ ಕ್ಯಾಟಗರಿ ಇರುತ್ತೆ. ಡಬ್ಲ್ಯೂ ಪಿ ಸಿ ಅನ್ನೋ ಇದರಲ್ಲಿ ಟೂರ್ನಮೆಂಟಲ್ಲಿ ಈವನ್ ಸಿಕ್ಸ್ಟಿ ಪ್ಲಸ್ ಕೂಡ ಕೊಟ್ಟಿದ್ರು ಅವ್ರಿಗೆ, ಆ ಕ್ಯಾಟಗರಿ ಕೂಡ ಕೊಟ್ಟಿದ್ರು. ಅವರೆಲ್ಲ ತುಂಬ ಖುಷಿಯಾಗಿ ಬಂದು, they were so energetic. ನಾನು ತುಂಬ ಇನ್ಸ್ಪೈರ್ ಆಗಿ ಕಲ್ತಿದ್ದೀನಿ. ಇಡೀ ದಿನ ಅವ್ರು ನಿಂತ್ಕೊಂಡು ಆಡಿದ್ದಾರೆ ಬಿಸಿಲಲ್ಲಿ, ಯಾವುದೇ ಆದಂತಹ ಕಂಪ್ಲೇಂಟ್ ಮಾಡಿಲ್ಲ. ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಇವನ್ ನನಗೂ ಅಷ್ಟು ನಾನು ಹುಮ್ಮಸ್ಸಿಂದ ಆಡಬೇಕು ಅವ್ರ ಥರನೇ. ಎಷ್ಟೇ ಮ್ಯಾಚಸ್ ಆದರೂ ಅವರೆಲ್ಲ ನನ್ನ ಗೇಮ್ ಇದು ವಿನ್ ಆಗಲಿ ಅಂತ ಆಡಲ್ಲ, ನಾನು ಆಡಬೇಕು, ಐ ನನ್ನ ಸ್ಕಿಲ್ನ ಇಂಪ್ರೂವ್ ಮಾಡ್ಕೋಬೇಕು. ಅವ್ರ ಏಜಲ್ಲಿ ಅವ್ರ ಥರ ಥಿಂಕ್ ಮಾಡ್ತಾರೆ ಅಂತಂದರೆ ಮಕ್ಕಳು, ಈವನ್ ಮಿಡಲ್ ಮಿಡಲ್ ಏಜ್ ಅವರು, ಎಲ್ಲ ಕ್ಯಾಟಗರಿಯವರು, ಈವನ್ ವಿಮೆನ್ಸ್ ಕೂಡ, even thirty five plus category ಅಂತ ಕ್ಯಾಟಗರಿ ಇದೆ, ಫಾರ್ಟಿ ಪ್ಲಸ್ ಡಿಫ್ರೆಂಟ್ ಕ್ಯಾಟಗರಿ ಇದೆ ಅಲ್ವಾ? ಅವರು ಇವಾಗ ಬರೀ ಮಕ್ಕಳು ಮನೆ ನೋಡ್ಕೊಳ್ಳೋದು ಅದಲ್ಲದೆ ಅದನ್ನಲ್ಲದೆ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಾಗ, ಮಕ್ಕಳನ್ನ ಮನೆಯವ್ರನ್ನ ಮನೆ ಕಳಿಸ್ಬಿಟ್ಟು ಫ್ರೀ ಟೈಮ್ ಸಿಕ್ಕಾಗ ಅವ್ರಿಗೂ ಒಂದು ಡಿಫ್ರೆನ್ಸ್ ಇರುತ್ತೆ. ಅವರು ಬಂದು ಆಡ್ತಾ ಇದ್ದಾರೆ, ಮೆಡಲ್ಸ್ ಗೆಲ್ತಾ ಇದ್ದಾರೆ, ಅವರು ಅವರು ಮಕ್ಕಳಿಗೆ ಇನ್ಸ್ಪೈರ್ ಮಾಡ್ತಾ ಇದ್ದಾರೆ. ಅದು ಒಂದು ಒಳ್ಳೆ ವಿಷಯ.
ಹನ್ನೆರಡು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕೋರ್ಟ್ಸ್ ತಯಾರು ಮಾಡಿ ಅವರಿಗೆ ಇವತ್ತಿನ ಪಂದ್ಯ ಆಡಿಸ್ತಾ ಇದ್ದೀವಿ. ಇವತ್ತಿನ ಪಂದ್ಯ ಮಿಕ್ಸ್ ಡಬಲ್ ಕ್ಯಾಟಗರಿ ನಡೀತಿದೆ. ಮೊದಲನೇ ದಿವಸ ಜೂನಿಯರ್ಸ್ ಮತ್ತು ಸೀನಿಯರ್ಸ್ ಸಿಕ್ಸ್ಟಿ ಪ್ಲಸ್ ಅವ್ರಿಗೆ ನಡೀತು. ಎರಡನೇ ದಿವಸ ಬಂದು ಎಲ್ಲ singles category, open and advance categories ನಡೀತು. ಮೂರನೇ ದಿವಸ ಬಂದು ಎಲ್ಲ ಡಬಲ್ಸ್ ಕ್ಯಾಟಗರೀಸ್ ಆಗಿದೆ. ಇವತ್ತು ನಾಲ್ಕನೇ ದಿವಸ ಮಿಕ್ಸ್ ಡಬಲ್ ಕ್ಯಾಟಗರಿ ನಡೀತಿದೆ. ಸೊ ನಾಲ್ಕು ದಿವಸ ಕ್ರೀಡಾಪಟುಗಳು ಉತ್ತಮವಾಗಿ ಆಡಿ ಕೀರ್ತಿಯನ್ನು ಹೆಚ್ಚು ಮಾಡಿದ್ದಾರೆ. World pickleball ಚಾಂಪಿಯನ್ಶಿಪ್ ಇದು ಒಂದು ನಮಗೆ ಈ ಬೆಂಗಳೂರಿಗೆ ತಂದಿರೋದು ತುಂಬ ಖುಷಿ ತಂದಿರೋಂಥ ವಿಷಯ. ಈ ಥರ ಹಲವಾರು ವರ್ಲ್ಡ್ ಲೆವೆಲ್ ಕ್ಲಾಸ್ ಟೂರ್ನಮೆಂಟ್ಸ್ ಬೆಂಗಳೂರಲ್ಲಿ ಇನ್ನೂ ಹೆಚ್ಚು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇನ್ನೂ ನಡೆಸಬೇಕು ಅಂತ ಸಂಸ್ಥೆ ನಿರ್ಧಾರ ಮಾಡಿದೆ. ಹಾಗಾಗಿ ಏಷ್ಯನ್ ಲೆವೆಲ್ ಟೂರ್ನಮೆಂಟ್ಸು ಆಗಿರ್ಬೋದು ಮತ್ತು ಕಾಂಟಿನೆಂಟಲ್ ಟೂರ್ನಮೆಂಟ್ಸ್ ಆಗಿರ್ಬೋದು, ಎಲ್ಲನೂ ಬೆಂಗಳೂರಿಗೆ ತರಬೇಕು, ಬೆಂಗಳೂರಿನ ಜನಕ್ಕೆ ಮತ್ತು ರಾಜ್ಯದ ಜನಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ಆ ಉದ್ದೇಶದಿಂದ ನಾವು ನಡೀತಾ ಇದ್ದೀವಿ. ಇವತ್ತಿನ ಟೂರ್ನಮೆಂಟು ವಿಶೇಷ ಏನಂದರೆ, ಇದು ಹದಿನೈದು ಲಕ್ಷದ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟು ಇಡೀ ಬೆಂಗಳೂರಲ್ಲಿ ನಡೀತಾ ಇರೋದು ಪಿಕಲ್ ಬಾಲ್ ಕ್ರೀಡೆಗೆ. ಇದು ಇಲ್ಲಿ ಪ್ಲೇಯರ್ಸ್ಗೆ ಒಂದು ಉತ್ತೇಜನ ಕೊಡಬೇಕು, ಪ್ಲೇಯರ್ಸ್ಗೂ ಕೂಡ ಎಂಕರೇಜ್ಮೆಂಟ್ ಸಿಗಬೇಕು ಅಂತ ಈ ಹದಿನೈದು ಲಕ್ಷದ ಕ್ಯಾಶ್ ಅವಾರ್ಡ್ ಟೂರ್ನಮೆಂಟ್ನ ಇವತ್ತು ಅಧಿಕೃತವಾಗಿ world pickleball ಚಾಂಪಿಯನ್ಶಿಪ್ ಹೆಸರಲ್ಲಿ ಏಷ್ಯಾಯಿಂದ ಮಾನ್ಯತೆ ಪಡೆದು ನಾವು ಇದನ್ನು ನಡೆಸ್ತಾ ಇದ್ದೀವಿ.
World pickleball series ನಡೀತಾ ಇದೆ. K S P A organise ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ವೆದರ್ ಬೆಂಗಳೂರ್ದು ಹೆಂಗಿದೆ ಅಂದರೆ ನಿಮಗೆ ಗೊತ್ತು ಎಲ್ರಿಗೂ, ಬಂಬಾಟ್ ವೆದರು. ಆರ್ಗನೈಸೇಷನ್ ಹೆಂಗಿದೆ ಅಂದರೆ ಇಪ್ಪತ್ತ ಒಂದು ಸ್ಟೇಟಿಂದ ಜನ ಬಂದಿದ್ದಾರೆ, ಇಲ್ಲಿ ಆಡ್ತಾ ಇದ್ದಾರೆ. ಎಲ್ಲ ಆಡ್ಬಿಟ್ಟು ಹೆಂಗಿದೆ ಕಾಂಪಿಟೇಷನ್ ಅಂದರೆ ಇಂಡಿಯನ್ ಟಾಪ್ ಪ್ಲೇಯರ್ಸ್ ಇದ್ದಾರೆ ಇಲ್ಲಿ, ಆಯಿತಾ? ಈಗ ಹೆಂಗಾಗತ್ತಂದರೆ ಎಲ್ಲರೂ ಗೆದ್ತಾರೆ, ಗೆದ್ದ ತಕ್ಷಣ ಇಲ್ಲಿಂದ ಎಲ್ಲ ಕಡೆ ಎಲ್ಲ ಸ್ಟೇಟಲ್ಲೂ ಡಬ್ಲ್ಯೂ ಪಿ ಸಿ ನಡೀತಾ ಇದೆ. ಆ ಸೀರೀಸಲ್ಲಿ ಏನಾಗತ್ತಂದರೆ ಎಲ್ಲ ಕಡೆ ಗೆದ್ದವರು ಜೊತೆಯಲ್ಲೇ ಸೇರಿ ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಹೋಗ್ತಾರೆ. ಈಗ ಕೆ ಎಸ್ ಪಿ ಎ ಇದೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನಿಮಗೆ ರಜತ್ ಅವ್ರು ಗೊತ್ತಿರ್ಬೋದು, ತುಂಬಾ ಎಫರ್ಟ್ ಹಾಕಿದ್ದಾರೆ ಆ್ಯಂಡ್ ಆರ್ಗನೈಸೇಷನ್ ತುಂಬಾ ಚೆನ್ನಾಗಿದೆ. ಪ್ಲೇಯರ್ಸು ಫೆಸಿಲಿಟೀಸು, ಅವ್ರ ಅಕಾಮಡೇಷನ್ನು ತುಂಬಾ ಚೆನ್ನಾಗಿದೆ. ಹೊಸ ಸ್ಪೋರ್ಟ್ ಅಂತ ಕೆಲವರು ತಿಳ್ಕೊಂಡಿದ್ದಾರೆ, ಬಟ್ ಇಲ್ಲಿ ಕೆ ಎಸ್ ಪಿಯಲ್ಲಿ ಒಂಬತ್ತು ವರ್ಷ ಆಗಿದೆ ನಾವು ಇದು ಈ ಆಟನ ಆಡ್ತಾ ಇದ್ದೀವಿ. ನಾನು ಒಂದು ಆರು ತಿಂಗಳು ಮುಂಚೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಕೆ ಎಸ್ ಪಿ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ, ನಮಗೆಲ್ಲ ಫೆಸಿಲಿಟೀಸ್ ಕೊಟ್ಟು ನಮಗೆಲ್ಲ ಸ್ಪಾನ್ಸರ್ ಮಾಡಿಸಿ ನಮಗೆಲ್ಲ ಕಡೆ ಕರ್ಕೊಂಡು ಹೋಗಿದ್ದಾರೆ. ಅದು ಆ ಎಕ್ಸ್ಪೀರಿಯನ್ಸ್ ತೊಗೊಂಡು ಬಂದಿದ್ದೀವಿ. ಮತ್ತು ನಮ್ಮ ಕರ್ನಾಟಕಕ್ಕೆ ಈಗ ಆಡ್ತಾ ಇದ್ವಿ, ಸುಮಾರುಗಳು ಮೆಡ್ ಮೆಡಲ್ಸ್ ಗೆದ್ದಿದ್ದೀವಿ ಈ ಸಲ ನಾವು. ಇದೇ ಥರ ನಾವು ಮುಂದಕ್ಕೆ ಈ ಪಿಕಲ್ ಬಾಲ್ ಮುಂದಕ್ಕೆ ಹೋಗಲಿ, ಎಲ್ಲ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ನಮ್ಗೇನು ಆಸೆ ಅಂದರೆ ಎಲ್ಲ ಕಡೆ ಚಿಕ್ಕ ಊರಲ್ಲಿ ಹೋಗ್ಬಿಟ್ಟು ಎಲ್ಲ ಕಡೆ ಚಿಕ್ಕ ಚಿಕ್ಕ ಹುಡುಗರು ಮಕ್ಕಳು ಶಾಲೆಯಲ್ಲಿ ಎಲ್ಲ ಕಡೆ ಪಿಕಲ್ ಬಾಲ್ ಹೋಗಲಿ ಅಂತ ನಮ್ಮ ನಮಗೆ ಇದು ಇಷ್ಟ, ಆಸೆ ಇದೆ ಅಂತ. ಅದು ಡೆಫಿನೆಟ್ಲಿ ಆಗತ್ತೆ. ನನಗೆ ತುಂಬಾ ಕಾನ್ಫಿಡೆನ್ಸ್ ಇದರಲ್ಲಿ. ಈಗ ನಾನು ಇನ್ನೊಂದು ಹೇಳ್ತೀನಿ, ಏನಪ್ಪ ಅಂದರೆ ಸ್ಪೋರ್ಟ್ಸಲ್ಲಿ ಇಂಡಿಯಾಲ್ಲಿ ಪಾಪ್ಯುಲರ್ ಸ್ಪೋರ್ಟ್ ಅಂದರೆ ಕ್ರಿಕೆಟ್ ಹೇಳ್ತಾರಪ್ಪ, ಎಲ್ಲರೂ ಆಡ್ತಾರೆ, ಆಯಿತಾ? ಅದು ಬಿಟ್ಟು ಬ್ಯಾಡ್ಮಿಂಟನ್ನು. ನನ್ನ ಪ್ರಕಾರ ನಿಜಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಈ ಪಿಕಲ್ ಬಾಲು ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಬ್ಯಾಡ್ಮಿಂಟನನ್ನು ಓವರ್ಟೇಕ್ ಮಾಡುತ್ತೆ, ಆಯಿತಾ? ತಗೊಂಡು ಇಂಡಿಯಾದು ಟಾಪ್ ಸ್ಪೋರ್ಟ್ ಬಂದ್ಬಿಡುತ್ತೆ. ಇದು ಹೆಂಗೆ ಅಂದರೆ ವೆರಿ ಇಂಟ್ರೆಸ್ಟಿಂಗ್ ಸ್ಪೋರ್ಟ್. ಈ ಥರ ಸ್ಪೋರ್ಟ್ ವರ್ಲ್ಡಲ್ಲಿ ಯಾವುದೂ ಇಲ್ಲ. ಯಾಕೆ ಅಂತಂದರೆ ಈ ಸ್ಪೋರ್ಟಲ್ಲಿ ಚಿಕ್ಕ ಮಕ್ಕಳು ಅವ್ರ ತಂದೆ ತಾಯಿ ಅವ್ರ ತಾತ ಅಜ್ಜಿ ಜೊತೆ ಆಡ್ಬೋದು. ಆ ಯಾವ ಸ್ಪೋರ್ಟಲ್ಲೂ ಮಾಡೋಕ್ಕಾಗಲ್ಲ.
Hi, my name is Rushali Thakre. I am from Maharashtra. I am a Skechers and I P A athlete. Uh, I am here for a W P C India tournament, and uh, It's a great tournament organized by I P A and K S P A. Uh, I am here uh, playing mixed doubles. Yesterday I won women's doubles gold, and today I am going to play mixed doubles event. Let's see what happens.
And thanks to organize, organizers and thanks to Rajat sir for this amazing tournament. We are very grateful to be here and playing there. And I won two gold medal, one in singles open category and one in uh, doubles category yesterday. And today I am going to play mixed double category with my partner Vaishali Thakre. Let's see what will happen.